ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ರಾಗಿ ಆಲೂಬಾಯ್ ಅಥವಾ ನಮ್ಮ ಸೈಡೆಲ್ಲ ರಾಗಿ ಕಿಲ್ಸಾ ಅಂತಾರೆ. ನಾವು ಶಿವರಾತ್ರಿಗೆ ಇದನ್ನೇ ನಾವು ಮಾಡೋದು ಸ್ಪೆಷಲು ಶಿವರಾತ್ರಿಗೆ. ಸೊ ಅದಕ್ಕೆ ನಾನು ನಿಮಗೆ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ವೀಡಿಯೋಸ್ನ ನೋಡಿ ಪ್ಲೀಸ್. ಇವಾಗ ಮೊದಲಿಗೆ ನಾನು ರಾಗಿನ ನೀಟಾಗಿ ತೊಳೆದು ಇಟ್ಕೊಂಡಿರೋದು ನೋಡಿ. ಇಲ್ಲಿ ನೀಟಾಗಿ ರಾಗಿನ ಒಂದು 5ರಿಂದ 6 ಸಲ ಅಂತೂ ಇದು ಕಂಪಲ್ಸರಿ ತೊಳಿಲೇಬೇಕು. ಯಾಕಂದರೆ ಅದು ರಾಗಿ ಮೇಲೆ ಉಪ್ಪಳಿರುತ್ತಲ್ಲ, ಅದೆಲ್ಲ ಹೋಗಬೇಕು. ಸೊ ನಾನು ಇದನ್ನು ಓವರ್ ನೈಟ್ ಆದರೂ ನೆನೆಸ್ಬೋದು, ಇಲ್ಲ 8 ಗಂಟೆಗಳ ಕಾಲ ನೆನೆಸ್ಬೋದು. ನಾನು ಬೆಳಗ್ಗೆ ನೆನೆಹಾಕಿಟ್ಟಿದ್ದೆ, ಇವಾಗ ಸಂಜೆ ಅದನ್ನು ರುಬ್ತಾಯಿದ್ದೀನಿ, ಮಾಡ್ತಾಯಿದ್ದೀನಿ ನೋಡಿರಿ. ಫಸ್ಟಿಗೆ ನಾನು ಇವಾಗ ತೋರಿಸಿದ್ನಲ್ಲ, 1 ಕಪ್ಪು ನಾನು ಇದನ್ನು ತಗೊಂಡಿದ್ದೀನಿ ರಾಗಿನ. 1 ಕಪ್ಪು ರಾಗಿಗೆ 1 ಕಪ್ಪು ನೀರು ಹಾಕಿ ಅದನ್ನು ಮಿಕ್ಸಿ ಮಾಡಿಬಿಟ್ಟು ನಾನು ಅದರಲ್ಲಿ ಹಾಕಿದ್ದೀನಿ. ಇವಾಗ ನೆಕ್ಸ್ಟು ಮಿಕ್ಸಿ ಮಾಡಿ ಹಾಕಿ ಅದನ್ನು ಸೋಸ್ಕೊಂಡು ಹಾಲನ್ನ ನೆಕ್ಸ್ಟು ಇವಾಗ ಇನ್ನೂ ಉಳಿದಿರೋ ಮತ್ತೆ ಉಳಿದಿರೋ ಅಂಥದ್ದನ್ನ ಹಾಕಿ ನಾನು ಇದಕ್ಕೆ 2.5 ಕಪ್ ಆಗೋವಷ್ಟು ನೀರು ಹಾಕ್ತಾಯಿದ್ದೀನಿ. 1 ಲೋಟ ರಾಗಿ ತಗೊಂಡಿರೋದು. 1 ಕಪ್ ರಾಗಿಗೆ ಒಂದು 3.5 ಲೋಟ ನೀರು ಹಾಕಿ ನಾವು ರುಬ್ಬಬೇಕು. ಸೊ ನಾನು ಫಸ್ಟಿಗೆ ಒಂದು ಕಪ್ ಹಾಕಿದ್ದೆ, ಇವಾಗ 2.5 ಕಪ್ ಹಾಕ್ತಾಯಿದ್ದೀನಿ. 2.5 ಕಪ್ ಹಾಕಿ ಇದನ್ನು ಮಿಕ್ಸಿ ಮಾಡಿಬಿಟ್ಟು ಹಾಲು ತೆಗಿಬೇಕು. ನೋಡಿ, ನಾನು ಇವಾಗ ಮಿಕ್ಸಿ ಮಾಡಿ ತೆಗಿತಾ ಇದ್ದೀನಿ. ಬಟ್ಟೆ ಹಾಕಿ, ಒಂದು ವೈಟ್ ಬಟ್ಟೆ ಹಾಕಿ ಸೋಸಿದ್ದೀನಿ. ನೋಡಿರಿ ಯಾವ ರೀತಿ ಬಂದಿದೆ ಅಂತ. ಇಷ್ಟು ಇವಾಗ ಹಾಲಿಂದು ಅದನ್ನು ನೀರೆಲ್ಲ ತೆಗೆದ್ಬಿಟ್ಟಿನಿ, ರಾಗಿ ಹಾಲು ತೆಗ್ದಿದ್ದೀನಿ. ನೆಕ್ಸ್ಟ್ ಇವಾಗ ನಾವೇನು ಮಾಡಬೇಕು ಅಂದರೆ ಕಾಯಿ ತುರಿ ಬರುತ್ತಲ್ಲ, ಇದನ್ನು ನಾನು ಇದನ್ನು ಅಷ್ಟೇ 1 ಕಪ್ ರಾಗಿಗೆ 1 ಕಪ್ ಆಗೋವಷ್ಟೇ ತಗೊಂಡಿದ್ದೀನಿ. 1 ಕಪ್ಪು ಕಾಯಿ ತುರಿನ ನಾನು ತಗೊತಾ ಇದ್ದೀನಿ. 1 ಕಪ್ ರಾಗಿಗೆ 1 ಕಪ್ಪು ಕಾಯಿ ತುರಿ ಹಾಕಿ ಇದನ್ನು ನಾನು ಅಷ್ಟೇ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇದನ್ನು ಏನಂದರೆ ಫಸ್ಟ್ಗೆ ನೀರು ಹಾಕಬೇಡಿ ಫ್ರೆಂಡ್ಸ್, ಯಾಕಂದರೆ ಇದು ತರ್ತರಿಯಾಗಿ ಒಂದು ಸ್ವಲ್ಪ ರುಬ್ಕೊಂಡ್ಮೇಲೆ ಆಮೇಲೆ ನೀರು ಹಾಕಿ ನಾವು ಅದನ್ನು ರುಬ್ಬಬೇಕು. ಯಾಕಂದರೆ ಹಾಲು ಸರಿಯಾಗಿ ಬರೋಲ್ಲ. ಸೊ ಈ ರೀತಿ ನಾನು ಇವಾಗ ನೋಡಿರಿ ತರ್ತರಿಯಾಗಿ ರುಬ್ಬಿದ್ದೀನಿ. ರುಬ್ಬಿರೋ ಮಿಶ್ರಣಕ್ಕೆ ನಾವು ನೀರನ್ನ ಆ್ಯಡ್ ಮಾಡಬೇಕು. 1 ಕಪ್ ಹಾಕಿದ್ದೀನಿ ಇವಾಗ ನಾನು ನೀರು. 1 ಕಪ್ ಕಾಯಿ ತುರಿ ತಗೊಂಡಿದ್ದೀನಿ. 1 ಕಪ್ ನೀರು ಹಾಕಿ ಇವಾಗ ನೆಕ್ಸ್ಟ್ ಇನ್ನೂ 1 ಕಪ್ ಹಾಕ್ತಾಯಿದ್ದೀನಿ ನೋಡಿ. 2 ಕಪ್ ನೀರು ಹಾಕಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಮಾಡಿಬಿಟ್ಟು ಇವಾಗ ಇದನ್ನು ಅಷ್ಟೇ ನಾವು ರಾಗಿನ ಯಾವ ರೀತಿ ಸೋಸ್ಕೊಂಡ್ವೋ ಅದೇ ರೀತಿ ಇದನ್ನು ಸೋಸ್ಕೊಂಬಿಡ್ಬೇಕು. ಈ ರೀತಿ ಸೋಸೋದ್ರಿಂದ ಈ ಯಾವುದೇ ರೀತಿ ರಾಗಿ ಹಾಲು ಬಾಯಲ್ಲಿ ನಮಗೆ ಏನು ಸಿಗಲ್ಲ, ನೀಟಾಗಿ ಹಲ್ವ ಥರ ಕರ್ಗೋಗುತ್ತೆ ಬಾಯಲ್ಲಿಟ್ಟರೆ. ಅದಕ್ಕೋಸ್ಕರ ನಾವು ಈ ರೀತಿ ಸೋಸಿ ಹಾಲು ತೆಗಿತಾ ಇರೋದು ನೋಡಿರಿ. ಇವಾಗ ಇದನ್ನು ನಾನು ಸೋಸ್ತಾ ಇದ್ದೀನಿ, ಯಾವ ರೀತಿ ಬಂದಿದೆ ಅಂತ ನೋಡ್ತಾ ಇರ್ಬೋದು ನೀವು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ದಯವಿಟ್ಟು ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಉಳಿದಿರೋ ಮಿಶ್ರಣನೂ ನಾನು ಅದೇ ರೀತಿ ಹಾಕಿ ಇವಾಗ 1 ಕಪ್ ಆಗೋಷ್ಟು ನೀರನ್ನ ಹಾಕಿ ನಾನು ಮತ್ತೆ ರುಬ್ತಾ ಇದ್ದೀನಿ. ರುಬ್ಬಿಟ್ಟು ಇವಾಗ ಇದನ್ನು ಅದೇ ಸೇಮ್ ಪ್ರೊಸೀಜರು ತೆಗಿಬೇಕು. ಹಾಲನ್ನ ಹಾಲು ತೆಗೆದು ಸೋಸಬೇಕು. ನೋಡಿ ಫ್ರೆಂಡ್ಸ್, ಎಲ್ಲರೂ ದಯವಿಟ್ಟು ವೀಡಿಯೋಸ್ನ ಕೊನೆವರೆಗೂ ನೋಡಿ, ನಮಗೆ ಸಪೋರ್ಟ್ ಮಾಡಿ. ವೀಡಿಯೋಸ್ಗೆ ವ್ಯೂಸೇ ಬರ್ತಿಲ್ಲ, ಬರೀ 20 30 ಬರ್ತಿದೆ. ಯಾಕೆ ಡೌನ್ ಆಯಿತು ಅಂತಲೇ ಗೊತ್ತಾಗ್ತಿಲ್ಲ. ದಿನಾ ವೀಡಿಯೋಸ್ನ ಹಾಕ್ತೀನಿ, ಎಲ್ಲ ಮಾಡ್ತಾಯಿದ್ದೀನಿ, ಆದರೂ ಡೌನ್ ಆಗಿಬಿಟ್ಟಿದೆ. ಇವಾಗ ನೋಡಿ, ನಾವು ರಾಗಿ ಹಾಲು ಇತ್ತಲ್ಲ, ಅದಕ್ಕೇ ಕಾಯಿ ಹಾಲನ್ನು ನಾನು ಇದಕ್ಕೆ ಸೇರಿಸಿದ್ದೀನಿ ನೋಡಿ. ಇದನ್ನ ಎರಡು ಮಿಕ್ಸ್ ಮಾಡಿದ್ದೀನಿ. ಇವಾಗ ಇಷ್ಟು ಆಗಿದೆ ನೋಡಿ ಕಾಯಿ ಹಾಲು ರಾಗಿ ಹಾಲು. 3 ಕಪ್ ನೀರು ಹಾಕಿದ್ದೆ ಕಾಯಿಗೆ, ರಾಗಿಗೆ 3.5 ಕಪ್ ಹಾಕಿದ್ದೆ. ನೀವು ನೆನಪಲ್ಲಿ ಇಟ್ಕೋಬೇಕು ಚೆನ್ನಾಗಿ. ಒಂದು ತಪ್ಪಾದ್ರೂ ಬರಲ್ಲ ನೀಟಾಗಿ. ಸೊ ನಾನಿವಾಗ ಹಾಲು ತೆಗ್ದಿದ್ದೀನಲ್ಲ, ಅದನ್ನು ಒಂದು ಪಾತ್ರೆಗಿಟ್ಟು ಇದು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ಈ ರೀತಿ ಪಾತ್ರೆಯಲ್ಲಿ ದಪ್ಪ ತಳ ಇರೋಂಥ ಪಾತ್ರೆ ತಗೊಂಬಿಟ್ಟು ನಾವು ಈ ಮಿಶ್ರಣನ ಸೇರಿಸಿದ್ದೀವಿ. ಇವಾಗ ನೆಕ್ಸ್ಟು ಏನಪ್ಪ ಅಂದರೆ ಬೆಲ್ಲ. ಇದಕ್ಕೆ ಸ್ವೀಟಿಗೆ ಬೆಲ್ಲ ಬೇಕಲ್ಲ, 1 ಕಪ್ಪು ರಾಗಿಗೆ 2 ಕಪ್ಪು ಬೆಲ್ಲ ಹಾಕಬೇಕು. ಯಾಕೆ ಅಂದರೆ ನೀರಿನ ಮಿಶ್ರಣ ಜಾಸ್ತಿ ಇರೋದ್ರಿಂದ 2 ಕಪ್ಪು ಬೆಲ್ಲ ಹಾಕಬೇಕು. ನೋಡಿ, ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಕುಟ್ಟಿರೋ ಅಂಥ ಬೆಲ್ಲ, ಪುಡಿ ಮಾಡಿರೋ ಅಂಥ ಬೆಲ್ಲನ ಹಾಕ್ತಾಯಿದ್ದೀನಿ. 2 ಕಪ್ಪು ಬೆಲ್ಲ ಹಾಕಿದ್ದೀನಿ. 1 ಕಪ್ ರಾಗಿ, 2 ಕಪ್ಪು ಬೆಲ್ಲ, 1 ಕಪ್ಪು ಕಾಯಿ ತುರಿ ಹಾಕಿದ್ದೀನಿ. ನೀರು ಅಷ್ಟೇ ನೀವು ನೀಟಾಗಿ ನೆನ್ಪಿಟ್ಕೊಂಡು ಹಾಕಬೇಕು. ನೋಡಿ, ನಾನಿವಾಗ ಹಾಕಿದ್ದೀನಿ. ಇದು ಹೈ ಫ್ಲೇಮಲ್ಲೇ ನೀವು ಇದನ್ನು ಕೈ ಆಡ್ತಾ ಇರಬೇಕು. ನೋಡಿ, ಬೆಲ್ಲ ಇನ್ನೂ ಸ್ವಲ್ಪ ಕರಗಿಲ್ಲ, ಕರಗ್ತಾ ಇದೆ. ನೆಕ್ಸ್ಟು ಇವಾಗ ಇದನ್ನು ಹೈ ಫ್ಲೇಮಲ್ಲೇ ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿರಿ, ನಾನು ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಸ್ವೀಟು ಎಲ್ಲ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಸೊ ನೋಡಿರಿ ಯಾವ ರೀತಿ ಬರ್ತಾಯಿದೆ ಅಂತ. ನಮ್ಮ ತಾಯಿ ಮನೇಲಿ ನಾವು ಶಿವರಾತ್ರಿಗೆ ಇದೇ ಸ್ವೀಟನ್ನೇ ನಾವು ಸ್ಪೆಷಲ್ ಮಾಡೋದು. ಇಲ್ಲಿ ಮದುವೆ ಆದಮೇಲಿಂದ ಮಾಡಿರಲಿಲ್ಲ ನಾನು. ಇವಾಗ ಯೂಟ್ಯೂಬ್ ಮಾಡ್ತಿರೋದ್ರಿಂದ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ನಾನು ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೇಲಿ ಎಲ್ಲರೂ ಆ ಸ್ವೀಟ್ ತಿಂದರು. ನನಗಂತೂ ತುಂಬ ಖುಷಿ ಆಯಿತು ಫಸ್ಟ್ ಟೈಮ್ ಮಾಡಿದ್ದು. ಊರಲ್ಲಿ ಅಂದರೆ ನಮ್ಮಮ್ಮ ಮಾಡಿಕೊಡ್ತಿದ್ರು, ಇಲ್ಲಿ ನಾನೇ ಮಾಡಿರೋದು. ಈ ರೀತಿ ನಾವು ಮಿಕ್ಸ್ ಮಾಡ್ತಾ ಹೋಗಬೇಕು. ಇವಾಗ ಈ ಕನ್ಸಿಸ್ಟೆನ್ಸಿ ಬಂದಾಗ ನಾವೇನು ಮಾಡಬೇಕು, ಲೋ ಫ್ಲೇಮಲ್ಲಿ ಇಡಬೇಕು. ಯಾಕೆ ಅಂದರೆ ತಳ ಹತ್ತುತ್ತೆ. ಲೋ ಫ್ಲೇಮಲ್ಲಿಟ್ಟು ನಾವು ಮಿಕ್ಸ್ ಮಾಡ್ತಾ ಬರಬೇಕು. ಏನಿಲ್ಲ ಅಂದ್ರೂ ಇದು ಒಂದು 30ಯಿಂದ 35 ಮಿನಿಟ್ಸ್ವರೆಗೂ ಇದು ಈ ರೀತಿ ಆಗುತ್ತೆ. ಆಗೋಕ್ಕೆ ಟೈಮ್ ಬೇಕು. ನಾವು ತಾಳ್ಮೆಯಿಂದ ಮಾಡಬೇಕು ಇದನ್ನು. ಯಾಕೆ ಅಂದರೆ ಕೆಲವರಿಗೆ ತಾಳ್ಮೆನೇ ಇರಲ್ಲ ಮಾಡೋದಕ್ಕೆ. ಇದು ಆಗಬೇಕು ಅಂದರೆ ಒಂದು ಸ್ವಲ್ಪ ತಾಳ್ಮೆಯಿಂದನೇ ಕಾಯ್ತಿರಬೇಕು. ನೋಡಿರಿ, ಇವಾಗ ನಾನು ಈ ಥರ ಫುಲ್ಲು ಗಟ್ಟಿ ಆದಾಗ ತುಪ್ಪ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಒಂದು 20 ನಿಮಿಷದ ಮೇಲೆ ಆಗಿರಬೇಕು. ಆವಾಗ ಒಂದು 20ರಿಂದ 25 ನಿಮಿಷ ಆಗಿರಬೇಕು ಫ್ರೆಂಡ್ಸ್. ಆವಾಗ ನೀವು ಒಂದು ಸ್ಪೂನ್ ತುಪ್ಪ ಹಾಕಿ ಹಾಗೆ ನಿಧಾನಕ್ಕೆ ಇದು ಗಟ್ಟಿ ಆಗ್ತಾ ಹೋಗುತ್ತೆ. ನೀವು ಕೈ ಆಡ್ತಾನೆ ಇರಬೇಕು. ನೆಕ್ಸ್ಟು ಒಂದು 30 ಮಿನಿಟ್ಸ್ ಆಗಿದೆ ಅಂತ ನಿಮಗೆ ಅನಿಸಿದರೆ ಆವಾಗ ಇನ್ನೊಂದು ಸ್ಪೂನು ನೀವು ತುಪ್ಪ ಹಾಕ್ಬೋದು. ತುಪ್ಪ ಫ್ಲೇವರು ಚೆನ್ನಾಗಿರುತ್ತೆ. ಅದಕ್ಕೆ ನಾನಿಲ್ಲಿ GRB ತುಪ್ಪ ಯೂಸ್ ಮಾಡಿದ್ದೀನಿ. ಮನೆಯಲ್ಲಿ ಮಾಡೋ ತುಪ್ಪ ಖಾಲಿಯಾಗಿತ್ತು, ಸ್ವೀಟ್ ಮಾಡೋಕ್ಕೋಸ್ಕರ ನಾನು ಅಂಗಡಿಯಿಂದ ತರಿಸಿದ್ದೀನಿ GRB ತುಪ್ಪ. ಇವಾಗ ನೋಡಿ, ಇದು ಈ ರೀತಿ ಕಾಣಿಸ್ತಾ ಇದೆಯಲ್ಲ, ತುಂಬ ಚೆನ್ನಾಗಿ ಆಗ್ತಾಯಿದೆ. ಕುದಿಯಬೇಕಾದ್ರೇ ಸ್ವಲ್ಪ ಘಮ ಘಮ ಅಂತ ಬರ್ತಿರುತ್ತೆ. ಇವಾಗ ನೆಕ್ಸ್ಟು ಇದು ಈ ರೀತಿ ಆಗಿದೆ ನೋಡಿ. ಇಷ್ಟು ಆದರೆ ಇದು ಆಗಿದೆ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ರಾಗಿ ಮುದ್ದೆ ಯಾವ ರೀತಿ ಕುದಿಯುತ್ತೋ ಅದೇ ರೀತಿ ಕುದೀತಾ ಇದೆ. ಇವಾಗ ನೋಡಿ, ಲೇಯರ್ ಲೇಯರ್ ಶೇಪ್ ಬರಬೇಕು ಅದು. ಆವಾಗ ಆಗಿದ್ದರೆ ನಮಗೆ ಪೂರ್ತಿ ಗೊತ್ತಾಗುತ್ತೆ ಕನ್ಫರ್ಮಾಗಿ ಇದು ಸ್ವೀಟ್ ರೆಡಿಯಾಗಿದೆ ಅಂತ. ನಾನು ತಟ್ಟೆಗೆ ತುಪ್ಪ ಸವರಿದ್ದೀನಿ, ಅದಕ್ಕೇ ಹಾಕಿದ್ದೀನಿ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ಫೈನಲಾಗಿ ಆಗಿತ್ತು ನೋಡಿ, ಒಳ್ಳೆ ಕೇಕ್ ಥರ ಕಾಣಿಸ್ತಾ ಇದೆ. ಇದನ್ನು ಒಂದು 40 ಮಿನಿಟ್ಸು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು ಫ್ರೆಂಡ್ಸ್. ತಣ್ಣಗಾದಮೇಲೆ ನಾನು ಈ ರೀತಿ ಶೇಪಲ್ಲಿ ಕಟ್ ಮಾಡಿದ್ದೆ. ಯಾಕೆ ಅಂದರೆ ನಾನು ತಣ್ಣಗಾದ್ಮೇಲೆ ಇದನ್ನು ಏನು ಮಾಡಿದ್ದೆ ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಅದು ನೈಟು ನಿದ್ದೆ ಮಾಡೋ ಟೈಮೆಲ್ಲ ಇಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟು ಮಲಗಿದ್ದೆ. ಬೆಳಗ್ಗೆ ಈ ರೀತಿ ಆಗಿತ್ತು. ಇದು ನೋಡಿ, ಸ್ವೀಟ್ ಈ ರೀತಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನೀವೊಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ದಯವಿಟ್ಟು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್, ನಿಮ್ಮ ಕೈ ಮುಗಿತೀನಿ. ನಾಳೆ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.